ಸ್ವಾಗತ ನಮ್ಮ ಚಾನಲ್ಗೆ. ಎಲ್ಲರಿಗೂ ಇವಾಗ ಏನು ಸ್ಕೂಲ್ಗಳು ಶುರುವಾಗಿವೆ, ಮಕ್ಕಳಿಗೆ ಏನು ಮಾಡಿಕೊಡ್ಬೇಕು ಅಂತ ಚಿಂತೆ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅದೇ ಯೋಚನೆ ಆಗುತ್ತೆ. ಅದಕ್ಕೆ
ಬೇಗನೆ ಮಾಡುವಂಥ ಎರಡು ರೆಸಿಪಿಗಳನ್ನು ಹೇಳ್ತಾ ಇದ್ದೇನೆ, ನೋಡೋಣ ನೋಡೋಣ ಬನ್ನಿ.
ಕುಂಬಳಕಾಯನ್ನು ತಗೊಂಡು, ಹಸಿರು ಕುಂಬಳಕಾಯಿ ಅಂತ ಹೇಳ್ತಾರೆ, ಕೆಲವೊಂದು ಕಡೆ ಸೋರೆಕಾಯಿ ಅಂತ ಕೂಡ ಹೇಳ್ತಾರೆ. ಇದನ್ನು ಚೆನ್ನಾಗಿ ತೊಳೆದು ಕೀರಿಸಿ ಮೇಲಿನ ಸೊಪ್ಪೆ ತೆಗೆದೆಲ್ಲ ಕೀರಿಸ್ಕೊಳ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಸಾಲೆ, ಅರಿಶಿಣ, ಹಸಿರು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸಣ್ಣಗೆ ಸ್ವಲ್ಪ ಬೆಳ್ಳುಳ್ಳಿನ ತುರಿದು ಹಾಕ್ಕೋಬೇಕು. ಬೆಳ್ಳುಳ್ಳಿ ಹಾಕಲಾದ್ರೂ ನಡೆಯುತ್ತೆ, ಹಿಂಗೆ ಹಾಕಬೇಕು. ಈ ಥರ ಚೆನ್ನಾಗಿ ನೀರು ಹಾಕಿ ಕಲಸಿ ಹಂಚಿಗೆ ಎಣ್ಣೆನ ಹಾಕಿ ಈ ಥರ ಕೈಯಿಂದ ಪ್ರೆಸ್ ಮಾಡಿ ತುಂಬ ಟೇಸ್ಟ್ ಬರುತ್ತೆ ಇದು ಕುಂಬಳಕಾಯಿಲಿಂದ ಈ ಥರ ಮಾಡಿದರೆ. ನೀವು ಇದೇ ಥರ ಸೌತೆಕಾಯಿದು ಮಾಡ್ಬೋದು, ಯಾವ ಬೂದು ಕುಂಬಳಕಾಯ್ದು ಮಾಡ್ಬೋದು, ತುಂಬ ಟೇಸ್ಟಿ ಬರುತ್ತೆ. ತುಪ್ಪ ಹಾಕ್ಕೊಂಡು ತಿನ್ನಬೇಕು ಬಿಸಿಯಾಗಿರುವಾಗಲೇ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಮಕ್ಕಳಿಗೆ ಬೇಗನೆ ಮಾಡಿಕೊಡ್ಬೋದು. ಮೊಸರಿನ ಕೂಡ ತಿನ್ಬೋದು, ಚಟ್ನಿ ಕೂಡ ತಿನ್ಬೋದು. ಎರಡನೇದಾಗಿ ಅಕ್ಕಿ ಹಿಟ್ಟು ಒಂದು ಕಪ್ಪಿಗೆ
ಅರ್ಧ ಕಪ್ಪಷ್ಟು ರವಾನ ಹಾಕಿ ಸ್ವಲ್ಪ ಮೊಸರನ್ನ ಹಾಕ್ಕೋಬೇಕು. ಅಂದರೆ ರವೆ ಎಷ್ಟಿರುತ್ತೋ ಅಷ್ಟು ಮೊಸರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕು. ಇವಾಗ ಚೆನ್ನಾಗಿ ಕಲಸ್ಕೊಳ್ಬೇಕು. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಡ್ಲಿ ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕು. ಇದು ಬೇಗನೆ ಮಾಡಿಕೊಳ್ಳುವಂಥ ಇಡ್ಲಿ, ನೆನೆಸೋದು ರುಬ್ಬೋದು ಏನೂ ಬೇಕಾಗೋದಿಲ್ಲ. ಮಕ್ಕಳು ಹಠ ಮಾಡಿದಾಗ ಬೇಕಂತ ಆವಾಗಲೇ ಅವಾಗೆ ಮಾಡಿಕೊಡ್ಬೋದು. ಒಂದು ಐದು ನಿಮಿಷ ಮುಚ್ಚಿಡಬೇಕು.
ನೋಡಿ, ಇಷ್ಟು ನೀರುಳಿವೆ. ಎರಡು ಗ್ಲಾಸ್ ಪೂರ್ತಿ ಬೇಕಾಗೋದಿಲ್ಲ, ಒಂದು ಗ್ಲಾಸ್ ಮೇಲೆ ಸ್ವಲ್ಪ ನೀರು ಬೇಕಾಗುತ್ತೆ. ಇಡ್ಲಿ ಪಾತ್ರೆಗೆ ಹಾಕಿ ನೀರನ್ನು ಹಾಕಿ ಒಂದು ಅರ್ಧದಷ್ಟು ನಿಂಬೆಹಣ್ಣು ಕಟ್ ಮಾಡಿ ಹಾಕಬೇಕು. ಅಂದರೆ ಕೆಳಗಡೆ ಏನೂ ಆಗೋದಿಲ್ಲ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಪಾತ್ರೆ ಕೂಡ ಸ್ವಚ್ಛವಾಗಿರುತ್ತೆ. ಒಂದು ಐದು ನಿಮಿಷ ಬಿಟ್ಟ ನಂತರ ಈನೋ ಸೋಡಾನ ಹಾಕಿ. ಈನೋ ಸೋಡಾ ಇಲ್ಲಾಂದರೆ ಅಡುಗೆ ಸೋಡಾ ಕೂಡ ಹಾಕ್ಬೋದು. ಒಂದು ಅರ್ಧ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಇವಾಗ ಇಡ್ಲಿ ಪಾತ್ರೆಗೆ ತಟ್ಟೆಗೆ ಹಾಕಬೇಕು. ಹಬೆಯಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸ್ಕೊಳ್ಬೇಕು. ಒಮ್ಮೆ ಮಾಡಿ ನೋಡಿ, ಮಕ್ಕಳಿಗೆ ಬಾಕ್ಸ್ಗೆ ಹಾಕ್ಕೊಡಲು ತುಂಬ ಚೆನ್ನಾಗಿ ಬೇಗನೆ ಕೂಡ ಮಾಡ್ಕೋಬೋದು. ಯಾರಾದರೂ ದಿಢೀರಾಗಿ
ಬಂದರೆ ಈ ಥರ ಬೇಗನೆ ಮಾಡ್ಕೊಳ್ಬೋದು. ಟಿಫಿನಿಗೆ ಇದನ್ನು ಮಾಡಿಕೊಡ್ಬೋದು, ಮಾಡ್ಕೋಬೋದು. ನೋಡಿ ಎಷ್ಟು ಸ್ಪಂಜಿಯಾಗಿ ಚೆನ್ನಾಗಿ ಬಂದಿವೆ ನೋಡಿ.
ನೀವು ಕೂಡ ಟ್ರೈ ಮಾಡಿ ಒಮ್ಮೆ, ತುಂಬ ಚೆನ್ನಾಗಿ ಬರುತ್ತವೆ. ಬೇಗನೆ ಮಾಡ್ಕೋಬೋದು, ಯಾರು ಬಂದಾಗ ಕೂಡ ಬೇಗನೆ ಮಾಡ್ಬೋದು. ಕೊಬ್ಬರಿ ಚಟ್ನಿ, ಪುಟಾಣಿ ಚಟ್ನಿ ಕೂಡ, ನಿಮ್ಗೆ ಬೇಕಾದ ಚಟ್ನಿ ಕೂಡ ಸರ್ವ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತವೆ ನೋಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು. ವಿಡಿಯೋ ನೋಡಿದವರಿಗೆ ಕೂಡ ಎಲ್ಲರಿಗೂ ಧನ್ಯವಾದಗಳನ್ನು.
ಈ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.